ವಿಶ್ವ ಏಡ್ಸ್ ದಿನವನ್ನು ಡಿಸೆಂಬರ್ ಒಂದರಂದು ಪ್ರತಿ ವರ್ಷ ಆಚರಣೆ ಮಾಡುತ್ತಾ ಬಂದಿರುತ್ತೇವೆ. ಇದರ ಸೋಂಕು ತಡೆಗಟ್ಟಲು ಜನಸಾಮಾನ್ಯರಲ್ಲಿ ಸೂಕ್ತ ಅರಿವು ಹಾಗೂ ಜಾಗೃತಿ ಮೂಡಿಸಬೇಕಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ಪಟ್ಟಣದ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಏಡ್ಸ್ ದಿನಾಚರಣೆ ಸಮಾರಂಭದ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇದನ್ನು ಎದುರಿಸಲು ನಮ್ಮ ಮುಂದಿರುವ ಸವಾಲುಗಳ ಬಗ್ಗೆ ಚಿಂತಿಸುವ ದಿನ ಇದಾಗಿದೆ. ಏಡ್ಸ್ ನಿಯಂತ್ರಣ ಕುರಿತು ಸರ್ಕಾರ ಹಾಗೂ ಸರ್ಕಾರೇತರ ಸಂಘ ಸಂಸ್ಥೆಗಳು ಕೈಗೊಂಡ ಕ್ರಮಗಳ ಬಗ್ಗೆ ಜನರಿಗೆ ತಿಳಿಸುವ ಸದಾವಕಾಶವಾಗಿರುತ್ತದೆ ಎಂದರು.
ಯಾವ್ಯಾವ ರಾಜ್ಯಕ್ಕೆ ಹರಡಿತು ಅಂತಲೂ ಕೂಡ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಯಾವ್ಯಾವ ದೇಶದಲ್ಲಿ ಇದು ಪ್ರಾರಂಭ ಆಯಿತು, ಭಾರತ ದೇಶಕ್ಕೆ ಯಾವಾಗ ಬಂತು, ನಮ್ಮ ಕರ್ನಾಟಕಕ್ಕೆ ಸಾವಿರದ ಎಂಬತ್ತ ಏಳರಲ್ಲಿ ಇದು ಸೋಂಕಿತರು ಕೂಡ ನೋಡಿರ್ತಕ್ಕಂಥದ್ದು.
ಎಂಬತ್ತೇಳು
ವಿಶ್ವ ಏನು ಇವತ್ತು
H I
ಬಗ್ಗೆ ತಿಳಿಯನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ನಮ್ಮ ತಾಲೂಕಲ್ಲೂ ಕೂಡ ಸುಮಾರು ಇಪ್ಪತ್ತೆರಡು ಜನಕ್ಕೆ ಇದೆ ಅನ್ನೋದು ಕೂಡ ನನಗೆ ಮಾಹಿತಿ ಇರಲಿಲ್ಲ. ಮಾನ್ಯ ನಮ್ಮ ರವಿಕುಮಾರ್ ಸರ್ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಾವೆಲ್ಲ ಸ್ಕೂಲಲ್ಲಿ ಓದ್ತಿದ್ದು ಎಚ್ ಐ ವಿ ಬಗ್ಗೆ ಇರ್ಬೋದು, ಏಡ್ಸ್ ಬಗ್ಗೆ ಇರ್ಬೋದು, ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರಮ್ ಅಂತಲೂ ಕೂಡ ಅದನ್ನು ಕರಿತಿದ್ರು. ಎಚ್ ಐ ವಿ ಬಗ್ಗೆ ಇಮ್ಯುನೋ ವೈರಸ್ ಅಂತಲೂ ಕೂಡ ಹೇಳಿರ್ತಕ್ಕಂಥದ್ದನ್ನ ಪದಗಳನ್ನ ಕೂಡ ನಾವು ಕೇಳಿರ್ತಕ್ಕಂಥದ್ದು. ಇವೆಲ್ಲವನ್ನು ಕೂಡ ಇದು ಯಾವ್ದ್ರಿಂದ ಬರ್ತದೆ, ಯಾತಕ್ಕೋಸ್ಕರ ಬರ್ತದೆ, ಇದು ಯಾ ಎಲ್ಲೆಲ್ಲಿ ನಾವು ಇದನ್ನ ತಡೆಗಟ್ಬೋದು ಅನ್ನೋದು ಕೂಡ ಇವತ್ತು ದಿನ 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 ಸೈನ್ಸು ಬಹಳಷ್ಟು ಬೆಳ್ಕೊಂಡು ಬರ್ತಿದೆ. ಈಗ ತಾಯಿಗೆ ಬಂದರೆ ಮಕ್ಳಿಗೆ ಬರ್ತದೆ ಅಂತ ಹೇಳ್ತಾರೆ. ಅದನ್ನ ತಾಯಿಯಿಂದ ಹೇಗೆ ಮಕ್ಕಳನ್ನ ದೂರ ಪಡಿಸ್ಬೋದು, ಬೇರೆ ಪಡಿಸ್ಬೋದು ಅನ್ನೋದಕ್ಕೂ ಕೂಡ ಬಹಳಷ್ಟು ಉದಾಹರಣೆಯನ್ನ ನಮ್ಮ ಏನು ಇವತ್ತು ಸೈನ್ಸ್ನ ಟೆಕ್ನಾಲಜಿ ಬಗ್ಗೆ ಮತ್ತು ವೈದ್ಯರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಖಂಡಿತವಾಗ್ಲೂ ಇವತ್ತು ಮೆಚ್ಚುಗೆನ ನಾವು ವ್ಯಕ್ತವನ್ನ ಪಡಿಸ್ಬೋದು. ಯಾಕಂದ್ರೆ ತಾಯಿಗೆ ಬಂದಿರೋದು ಮಕ್ಳಿಗೆ ಹರಡತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ ಆಗಿರ್ತಕ್ಕಂಥದ್ದು. ಅದನ್ನ ತಾಯಿಯಿಂದ ಮಕ್ಕಳನ್ನ ಬೇರೆ ಪಡಿಸಿ ಆ ಮಗುನ ಆ ಒಂದು ವೈರಸ್ ಇಂದ ದೂರ ಇಡ್ಸ್ಕೊಂಡು ಆ ಮಗು ಸುರಕ್ಷಿತವಾಗಿ ಹೊರ ಹೊರ ತರ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ವೈದ್ಯರು ಮತ್ತೆ ನಮ್ಮ ಟೆಕ್ನಾಲಜಿ ಬಹಳಷ್ಟು ಮುಂದುವರೆದಿದೆ. ಇವತ್ತು ಮೊದಲನೇದಾಗಿ ನಾವು ಸ್ವಚ್ಛತೆಯನ್ನು ಕೂಡ ನಮ್ಮ ತಾಲೂಕಿನಲ್ಲಿ ಕಾಪಾಡಬೇಕಾಗ್ತದೆ. ಜೊತೆಗೆ ಒಂದು ಸಿರಂಜಿಂದ ಇನ್ನೊಂದು ಸಿರಂಜ್ನ ಏನು ಚುಚ್ಚೋ ಮದ್ದಿಂದ ಇನ್ನೊಬ್ಬರು ಚುಚ್ಚಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವ್ಯಾವ ಕಾಯಿಲೆಗಳು ಇರ್ತದೆ ಅಂತ ಗೊತ್ತಿರೋಕ್ಕಿಲ್ಲ. ಅದರಿಂದ ಯಾವುದೇ ರೀತಿ ಇವೆಲ್ಲ ಭಾಳ ನೀಟಾಗಿ ಇವತ್ತಿನ ಟೆಕ್ನಾಲಜಿ ಪ್ರಕಾರ ಮುಂಚೆ ಎಲ್ಲ ಇರ್ತಿತ್ತು. ನಾವು ನೋಡಿದಾಗ ನಾವೆಲ್ಲ ಚಿಕ್ಕದ್ರಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಇಂಜೆಕ್ಷನ್ ಹಾಕ್ಸ್ಕೊತಿದ್ದೆ. ಅಲ್ಲಿ ಒಂದು ಸಿರನ್ನ ಬಿಸಿನೀರು ಒಳಗಡೆ ಹಾಕಿ ಅದನ್ನ ತೆಗೆದು ಕತ್ರಿಲಿ ಮತ್ತೆ ನಮಗೆ ಅದೇ ಸಿರಂಜ್ ತಗೊಂಡು ಚುಚ್ತಿದ್ರು.
ಹೌದು.
ಆ ರೀತಿ ಇತ್ತು ಅವತ್ತಿನ ಪರಿಸ್ಥಿತಿಲಿ. ನಾವು ಮೂರು ವರ್ಷ ನಾಲ್ಕು ವರ್ಷದ ನಮ್ಮ ತಂದೆಯವ್ರು ನಮ್ಮೆಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ತೋರಿಸ್ತಿದ್ದು, ಎಲ್ಲೂ ತೋರಿಸ್ತಿತ್ತಿಲ್ಲ. ಯಾವುದೋ ಪ್ರೈವೇಟ್ ಹಾಸ್ಪಿಟ್ಲಿಗೆ ನಾವು ಹೋಯ್ತು. ನಾವು ಮೈಸೂರಿಗೆ ಹೋದಾಗ ಎರಡು ಸಾವಿರದ ಆರಲ್ಲಿ ಮೈಸೂರಿಗೆ ಹೋದಾಗ ಸ್ವಲ್ಪ ಪ್ರೈವೇಟ್ ಹಾಸ್ಪಿಟ್ಲು ಅಂತ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಾವೆಲ್ಲ ಭಾಳ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಬರ್ತಿದ್ದೆ. ಹೋಗಿ ಏನೇ ಜ್ವರ ಬಂದರು, ಇಂಜೆಕ್ಷನ್ ಬಂದರು, ಅಲ್ಲೂ ಮೂರು ಮೂರು ದಿನ ನಾನು ಅಡ್ಮಿಟ್ ಆಗ್ತಿದ್ದೆ. ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸಲ್ಲಿ ನಾನು ಹುಣಸೂರಲ್ಲಿ ಓದ್ಬೇಕಾದ್ರೆ ಗೌರ್ಮೆಂಟ್ ಲ್ಯಾಬಲ್ಲಿ ಶಂಕರಪ್ಪ ಡಾಕ್ಟರ್ ಅಂತ ಇದ್ರು.
ಅವರು ಕೂಡ ನಮ್ಮನ್ನೆಲ್ಲ ನೋಡ್ತಿದ್ರು. ನಮ್ಮ ಕುಟುಂಬ ಎಲ್ಲ ನಮ್ಮ ತಂದೆಯವರಿದ್ರು, ಅವಾಗಿಂದನೂ ಕೂಡ ನಾವು ನೋಡ್ಕೊಂಡು ಬರ್ತಿರ್ತಕ್ಕಂಥದ್ದು. ಇವತ್ತು ಬದಲಾವಣೆ ಆಗಿದೆ. ಯಾರ್ಯಾರು ಬಂದವರು ಒಂದೊಂದು ಸಿರಂಜ್ ಅವರೇ ತರ್ತಾರೆ. ನಮ್ಮ ಹಾಸ್ಪಿಟ್ಲಿಂದ ಒಂದೊಂದು ಸಿರಂಜ್ ಒಂದು ಪೇಷಂಟ್ನ ಬಳಸ್ಬೇಕು ಅನ್ನೋದು ಕೂಡ ಕಡ್ಡಾಯವಾಗಿ ನಮ್ಮ ಸರ್ಕಾರದಿಂದ ಕಡ್ಡಾಯಗಳು ಆಗಿದೆ. ಆ, ಇವೆಲ್ಲ ಭಾಳ ಕಾಪಾಡ್ಕೊಂಡು ಬರ್ಬೇಕಾಗ್ತದೆ. ಈಗ ನಮ್ಮ ಮೈಸೂರಲ್ಲೂ ಕೂಡ ನಮ್ಮ ಹೆಬ್ಬಾಳಲ್ಲಿ ಒಂದು ಸೆಂಟ್ರ್ ಇದೆ. ನಾನು ನೋಡಿರೋ ಪ್ರಕಾರ ನಮ್ಮ ವಿಜಯನಗರ ಮನೆ ಆ ಕಡೆ ಭಾಗದಲ್ಲಿತ್ತು. ಹೆಬ್ಬಾಳಲ್ಲೂ ಕೂಡ ಯಾರ್ಯಾರು ಸೋಂಕಿತರಿಗೆ ಒಳಗಾಗಿರ್ತಕ್ಕಂಥವ್ರನ್ನ ಕರ್ಕೊಂಡು ಬಂದು ಅಲ್ಲಿ.
ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಮಾತನಾಡಿ, ಈ ವರ್ಷದ ಘೋಷಣೆ ಹಕ್ಕು ಪಡೆಯಲು ಸರಿಯಾಗಿ ಮಾರ್ಗ ಅನುಸರಿಸೋಣ. ಪರೀಕ್ಷೆ ಮಾಡದ ಸೋಂಕಿತ ರಕ್ತ ಮತ್ತು ಉತ್ಪನ್ನಗಳ ವರ್ಗಾವಣೆ ಮಾಡುವುದರಿಂದ, ಸಂಸ್ಕರಿಸದ ಚೂಪು ಸಾಧನ, ಸೂಜಿ, ಸಿರಿಂಜು, ಶಸ್ತ್ರಕ್ರಿಯಾ ಸಾಧನ ಉಪಯೋಗಿಸುವುದರಿಂದ ಸೋಂಕು ಹರಡುತ್ತದೆ. ಒಂದು ತಿಂಗಳಲ್ಲಿ ಶೇಕಡ ಹತ್ತಕ್ಕಿಂತ ಜಾಸ್ತಿ ತೂಕ ಕಡಿಮೆಯಾಗುವುದು, ಕ್ಷಯ ಸೋಂಕು ತಗುಲುವುದು ಮುಖ್ಯ ಲಕ್ಷಣಗಳಾಗಿರುತ್ತವೆ ಎಂದು ವಿವರಿಸಿದರು.
ಅರಣ್ಯ ಅರಣ್ಯ ಮತ್ತು ವಸತಿ ಸಂಘದ ಅಧ್ಯಕ್ಷರು ಅವರಿಗೆ ನಾನು ಮತ್ತು ಇತರ ಎಲ್ಲ ಗಣ್ಯರಿಗೂ ನಾನು ಅಭಿನಂದನೆ ತಿಳಿಸ್ತಾ, ಇದೊಂದು ಆ, ವಿಶ್ ವಿಶ್ವಸಂಸ್ಥೆ ಅಂದರೆ ಡಬ್ಲ್ಯೂ ಎಚ್ ಒ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಡಿಸೆಂಬರ್ ಒಂದರಂದು ಇದು ವಿಶ್ವದಾದ್ಯಂತ ಏಡ್ಸ್ ದಿನಾಚರಣೆಯಾಗಿ ಆಚರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ವರ್ಷ ಆಚರಣೆ ಮಾಡ್ಕೋತಾ ಬಂದಿದ್ದೀವಿ. ಪ್ರತಿ ವರ್ಷ ಒಂದು ಘೋಷಣೆಯನ್ನು ನಾವು ಸೇರಿಸಿ ನಾವು ತರ್ತಾ ಇದ್ದೀವಿ. ಅಂತ ಸರ್ಕಾರ ಕೊಟ್ಟಿದೆ ಅಂದರೆ, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ನನ್ನ ಹಕ್ಕು ಎಂಬ ಘೋಷಣೆಯಿಂದ ದಿನಾಚರಣೆಯನ್ನು ಈ ತಿಂಗಳಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದೆ. ಅದೇ ರೀತಿ ತಾಲೂಕಿನಲ್ಲಿ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಈ ದಿವಸ ನಾವು ಸಾರ್ವಜನಿಕರಿಗೆ ಮತ್ತು ಸಂಘ ಸಂಸ್ಥೆಗಳಿಂದ ಮತ್ತು ಸರ್ಕಾರದಿಂದ ಏನೆಲ್ಲ ಇದಕ್ಕೆ ಜಾಗೃತಿಯನ್ನು ಮೂಡಿಸ್ಬೇಕು, ಯಾವ ರೀತಿ ನಾವು ಎಚ್ ಐ ವಿ ಮತ್ತು ಏಡ್ಸ್ ಬಗ್ಗೆ ವಿಷಯಗಳನ್ನ ತಿಳಿಸ್ಬೇಕು, ಅವರ ಮ ಅನ್ನೋದನ್ನ ಮನದಟ್ಟು ಮಾಡಲಿಕ್ಕೋಸ್ಕರ ಇವತ್ತು ಜಾಗೃತಿ ಮೂಡಿಸುವಂಥ ದಿನ ಆಗಿ ದಿನ ಆಗಿರ್ತದೆ ಇವತ್ತು. ಸೊ ಹಾಗಾಗಿ ಇವತ್ತು ನಾವು ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಪ್ರತಿಯೊಬ್ಬ ಆಶಾ ಕಾರ್ಯಕರ್ತರಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿರ್ಬೋದು ಮತ್ತು ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳಿರ್ಬೋದು, ಇದನ್ನು ಹೆಚ್ಚು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ವಾರ್ಡ್ಗಳಲ್ಲಿ ಈ ಎಚ್ ಐ ವಿ ಮತ್ತು ಏಡ್ಸ್ ಬಗ್ಗೆ ವ್ಯಾಪಕವಾಗಿ ಜಾಗೃತಿಯನ್ನು ಮೂಡಿಸ್ಬೇಕು. ಯಾಕಂದರೆ ನಾವು right in right path way ಅಂತ ನಾವು ಕರಿತೀವಿ. ಅಂದರೆ ನಾವು ಸರಿಯಾದ ದಾರಿಯಲ್ಲಿ ನಾವು ನಡೆದಾಗ ಅದು ಅದು ಸರಿಯಾಗಿಯೇ ಇರ್ತದೆ ಅನ್ನೋ ಒಂದು ಹಿರೀಕರು ಹೇಳಿದ್ರ ಹೇಳಿರೋ ಹಾಗೆ ನಾವು ಪುರಾತನ ಕಾಲದಿಂದೇನಲ್ಲ, ಇತ್ತೀಚೆಗೆ ನಾವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇದು ಅಮೆರಿಕದಲ್ಲಿ ಮೊದಲನೇದಾಗಿ ಪತ್ತೆ ಆಗ್ತದೆ.
ಈ ಸಂದರ್ಭದಲ್ಲಿ ನಾಗೇಂದ್ರ, ನಾಗೇಶ್, ವಕೀಲರಾದ ಮಣಿರಾಜ್, ನಾಗರಾಜು, ಉಮೇಶ್, ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.